ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಅರವತ್ತ ಏಳನೇ ಪರಿನಿಬ್ಬಾಣ ದಿನದ ಅಂಗವಾಗಿ ಭಾರತೀಯ ಸೇವಾ ಸಮಿತಿ ರಾಷ್ಟ್ರೀಯ ಅಧ್ಯಕ್ಷರಾದ ಹೂಡಿ ರಾಮಚಂದ್ರ ಅಲಿಯಾಸ್ ಚಿನ್ನಿ ಅವರು ಹಾಗೂ ಭಾರತೀಯರ ಸೇವಾ ಸಮಿತಿ ರಾಜ್ಯಾಧ್ಯಕ್ಷರಾದ ಚಿಂತಾಮಣಿ ಅಮರ್ ಅವರು ಹಾಗೂ ಸ್ನೇಹಿತರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಪುಷ್ಪ ನಮನಗಳನ್ನು ಸಲ್ಲಿಸಿದ್ದಾರೆ. ಬಳಿಕ ಮಾತನಾಡಿದ ಅವರು, ದಲಿತ ಸಮುದಾಯಗಳು ನೆಮ್ಮದಿಯಿಂದ ಜೀವನ ಮಾಡುತ್ತಿದ್ದಾರೆ ಹಾಗೂ ದಲಿತರ ಏಳಿಗೆಗೆ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರೇ ಕಾರಣ. ಅವರ ಭಾವಚಿತ್ರವನ್ನ ಪ್ರತಿಯೊಬ್ಬರು ಮನೆಯಲ್ಲಿ ಇಟ್ಟುಕೊಂಡು ಪೂಜೆ ಮಾಡಬೇಕು. ಅಂಬೇಡ್ಕರ್ ಅವರು ತಮ್ಮ ಜೀವನವನ್ನೇ ಪಣಕ್ಕಿಟ್ಟು ದಲಿತ ಸಮುದಾಯದ ಏಳಿಗೆಗೆ ಶ್ರಮಿಸಿದ್ದಾರೆ. ಪ್ರತಿಯೊಬ್ಬ ದಲಿತರು ಅವರನ್ನ ಸ್ಮರಿಸದಿದ್ದರೆ ಅವರು ನಾಲಾಯಕ್ ಪ್ರಜೆ ಎಂದರು.
ಆ, ನಮ್ಮ ಹೆಸರು ಡಾಕ್ಟರ್ ರಾಮಚಂದ್ರ ಹೂಡಿ ಚಿನ್ನಿ ಅಂತ. ಭಾರತೀಯರ ಸಂಸ್ಥಾಪಕ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿ ನಮ್ಮ ಪದಾಧಿಕಾರಿಗಳು, ನಮ್ಮ ಅಧ್ಯಕ್ಷರೆಲ್ಲರೂ ಸೇರಿ ಆಯ್ಕೆ ಮಾಡಿದ್ದಾರೆ. ಅದೊಂದು ಸಂತೋಷದ ಸುದ್ದಿ. ಆ, ಜೊತೆಗೆ ಈ ಒಂದು ಸೇವೆ ಮಾಡೋದಕ್ಕೆ ಶಕ್ತಿ ಕೊಟ್ಟಿದ್ದೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಇವತ್ತು ಏನು ದಲಿತ ಸಮುದಾಯ ಅಲ್ಲದೆ ಇಡೀ ರಾಜ್ಯದ ದೇಶದಲ್ಲಿ ಪ್ರತಿಯೊಂದು ಎಲ್ಲ ನಾಗರಿಕರು, ಎಲ್ಲ ಸಮುದಾಯ, ಎಲ್ಲ ಧರ್ಮದವರು ಒಂದು ಉನ್ನತ ಸ್ಥಾನಕ್ಕೆ ಹೋಗ್ತಾ ಇದ್ದಾರೆ, ಬೆಳೀತಾ ಇದ್ದಾರೆ. ಇವು ಮಟ್ಟಕ್ಕೆ ಬೆಳೀತದೆ. ಈ ಒಂದು ಎಲ್ಲ ಆ, ಆ, ಸಮುದಾಯಗಳು ಸಮಾನತೆಯಿಂದ ಬದುಕ್ತಾ ಇದ್ದಾವೆ ಅಂದರೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಕೊಟ್ಟಂಥ ಭಿಕ್ಷೆ ಅಂತ ಹೇಳೋಕ್ಕೆ ಬಯಸ್ತೀನಿ. ಯಾಕೆಂದರೆ ಆಗಿನ ಕಾಲದಲ್ಲಿ ಆ ಮಹಾನ್ ಭಾವ ಒಬ್ಬರೇ ಹೋರಾಟ ಮಾಡಿ ಇಡೀ ದೇಶಕ್ಕೆ ನ್ಯಾಯ ಕೊಡಿಸುವಂಥ ಕೆಲಸ, ಇಡೀ ದೇಶಕ್ಕೆ ಒಂದು ಕೀರ್ತಿ ಕೊಟ್ಟಂಥ ಕೆಲಸ, ಇಡೀ ದೇಶದ ಜನತೆಗೆ ರಕ್ಷಣೆ ಕೊಡುವಂಥ ಕೆಲಸ, ಎಲ್ಲ ರೀತಿಯಲ್ಲಿ ಒಬ್ಬ ಒಂದು ಹಿಡಿತದಲ್ಲಿಟ್ಕೊಂಡು ಒಬ್ಬರೇ ಹೋರಾಟ ಮಾಡಿ ಇಷ್ಟು ದೇಶಕ್ಕೆ ಇದುವರೆಗೂ ಇತಿಹಾಸದಲ್ಲಿ ಬದಲಾವಣೆ ಮಾಡದೇ ಇರ್ತಕ್ಕಂಥ ಒಂದು ಸಂವಿಧಾನವನ್ನು ಕೊಟ್ಟಿದ್ದಾರೆ. ಅಂಥ ಒಂದು ದೇವರು ನಮ್ಮಲ್ಲಿ ಇನ್ನೂ ಇವತ್ತು ಅಗಲಿದ್ದಾರೆ ಅಂತ ಹೇಳ್ಬೋದು. ಆದರೆ ಈ ಪ್ರಪಂಚ ಭೂಮಿ ಇರೋವರೆಗೂ, ಈ ಭೂಮಿ ಇರೋವರೆಗೂ ಅಂಬೇಡ್ಕರ್ ಅವರು ಇನ್ನೂ ಬದುಕಿದ್ದಾರೆ ಅಂತಲೇ ಹೇಳಕ್ಕೆ ಬಯಸ್ತೀನಿ ನಾನು.
ಬಾಪ.
ಯಾಕೆಂದರೆ ಇವತ್ತು ಪ್ರತಿಯೊಬ್ಬರಲ್ಲೂ ಅಂಬೇಡ್ಕರ್ ಅವರ ಕೊಡುಗೆ ಅಪಾರವಾದದ್ದು. ಇವತ್ತು ಸಾಮಾನ್ಯ ವ್ಯಕ್ತಿಗಳು ಒಂದು ಪಂಚಾಯತಿ ಸದಸ್ಯನಿಂದ ಪ್ರಧಾನಿವರೆಗೂ ಏನಾದರೂ ಅಧಿಕಾರ ಪಡಿಬೇಕಾದ್ರೆ ಮತ್ತು ಪ್ರತಿಯೊಬ್ಬ ಒಂದು ಸರ್ಕಾರಿ ಕೆಲಸ ಆಗ್ಬೋದು, ಸರ್ಕಾರಿ ನೌಕರರು ಆಗ್ಬೋದು, ಇನ್ನಿತರ ಎಲ್ಲ ಇಲಾಖೆಗಳಾಗ್ಬೋದು, ಪ್ರತಿಯೊಂದು ಸಾಮಾನ್ಯ ವ್ಯಕ್ತಿನೂ ಬೆಳೆಯೋದಕ್ಕೆ ಅಂಬೇಡ್ಕರ್ ಅವರು ಕಾರಣಕರ್ತರಾಗಿದ್ದಾರೆ. ಅವ್ರು ಕೊಟ್ಟಂಥ ಭಿಕ್ಷೆ ಅಂತ ಹೇಳೋಕ್ಕೆ ಬಯಸ್ತೀನಿ. ಯಾಕೆಂದರೆ ಅವ್ರು ಕೊಟ್ಟಂಥ ಭಿಕ್ಷೆ ತಗೊಂಡು ಇವತ್ತು ಅವ್ರಿಗೆ ದ್ರೋಹ ಬಗೆಯುವಂಥ ಕೆಲಸ ಕೆಲವು ಸರ್ಕಾರಗಳು ಮಾಡ್ತಾ ಇದ್ದಾವೆ. ಅವ್ರಿಗೆ ಯಾವತ್ತೂ ಇವತ್ತಿನ ದಿನ ನಾನು ಧಿಕ್ಕಾರ ಹೇಳೋಕ್ಕೆ ಬಯಸ್ತೀನಿ. ಅಂಬೇಡ್ಕರ್ ಅವ್ರನ್ನ ಯಾರು ನೆನೆಸ್ಕೊಳ್ಳಲ್ವೋ ಅವನು ನಾಲಾಯಕ ಅಜ್ಕ ರಾಜಕಾರಣಿ ಅಂತ ಹೇಳೋಕ್ಕೆ ಬಯಸ್ತೀನಿ. ಅವ್ರು ಕೊಟ್ಟಂಥ ಭಿಕ್ಷೆಯಿಂದ ಇವತ್ತು ರಾಜಕೀಯ ಹಿಡ್ದಿದ್ದಾರೆ, ಅಧಿಕಾರ ಹಿಡ್ದಿದ್ದಾರೆ. ಅವ್ರು ಕೊಟ್ಟಂಥ ಭಿಕ್ಷೆಯಿಂದ ಇವರು ಕೋಟ್ಯಾಂತರ ರೂಪಾಯಿ ಆಸ್ತಿ ಪಾಸ್ತಿ, ಹಣ, ಐಶ್ವರ್ಯ, ಅಧಿಕಾರವನ್ನು ಬ ಅನುಭವಿಸ್ತಾ ಇದ್ದಾರೆ. ಅಂಥ ಮಹಾನ್ ಭಾವರನ್ನ ಪ್ರತಿಯೊಬ್ಬರು ಪ್ರತಿದಿನ ಪೂಜೆ ಮಾಡಬೇಕು ಅನ್ನೋದೇ ನಮ್ಮ ಗುರಿ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಬ ಏನು ನಮ್ಮ ರಾಜ್ಯಾಧ್ಯಕ್ಷರಾಗಿ ನಮ್ಮ ಚಿಂತಾಮಣಿ ಅಮರ್ ಸರ್ ಅವರು ಭಾರತೀಯರ ಸೇವಾ ಸಮಿತಿ ಒಂದು ಕೆಲಸ ಕಾರ್ಯಗಳನ್ನು ಎಲ್ಲ ನೋಡಿ ಜೊತೆ ಜೊತೆಯಲ್ಲಿ ಅವರು ಬಂದು ಎಲ್ಲ ರೀತಿಯ ಸೇವೆಗಳನ್ನು ಮಾಡಿ ಈ ಒಂದು ಸಂಘಟನೆ ವಿಚಾರ ತಿಳ್ಕೊಂಡು ಈ ಸಂಘಟನೆಯಲ್ಲಿ ನಾವು ಸತತವಾಗಿರಬೇಕು. ರಾಜಕೀಯನೂ ಒಂದು ಅಂಶ ಆದರೆ ಸಂಘಟನೆಯೂ ಒಂದು ಒಂದು ನ್ಯಾಯ ಕೊಡಿಸ್ಬೇಕಾದ್ರೆ ಒಂದು ಅಂಶ ಅಂತೇಳಿ ಅವರು ಇವತ್ತು ನಮ್ಮ ಭಾರತೀಯರ ಸೇವಾ ಸಮಿತಿ ರಾಜ್ಯಾಧ್ಯಕ್ಷರಾಗಿ ಬಂದಿರೋದು ನಮ್ಮೆಲ್ಲರ ಪುಣ್ಯ ಅಂತಲೇ ಹೇಳಕ್ಕೆ ಬೈತೀನಿ. ಯಾಕೆಂದರೆ ಹೋರಾಟದ ಕೆಚ್ಚು ಹೋರಾಟದ ಕೆಚ್ಚನ್ನು ಇಡೀ ರಾಜ್ಯಕ್ಕೆ ತಿಳಿಸ್ಕೊಟ್ಟಿದ್ದೆ ಚಿಂತಾಮಣಿ ಶಿವ ಶಿವಣ್ಣವರು. ಚಿಂತಾಮಣಿ ಶಿವಣ್ಣವ್ರ ಹೆಸರು ಅಜರಾಮರವಾಗಿದೆ, ಇನ್ನೂ ಅವ್ರ ಹೆಸರು ಶಾಶ್ವತವಾಗಿ ಉಳಿಯುತ್ತೆ. ಅಂಥ ಕುಟುಂಬದಲ್ಲಿ ಬಂದಿರತಕ್ಕಂಥ ಒಂದು ಯುವ ನಾಯಕ ಕುಡಿ ಆ ಒಂದು ಕುಟುಂಬದಲ್ಲಿ ಬಂದಿರೋದು ನಮ್ಮೆಲ್ಲರೂ ಅದೃಷ್ಟ ಅಂತ ಹೇಳಕ್ ಬಯಸ್ತೀವಿ. ಇನ್ನು ಇನ್ನು ಮುಂದೆ ಏನು ಇಡೀ ರಾಜ್ಯದಲ್ಲಿ ಯಾವುದೇ ಒಂದು ಅನ್ಯಾಯದ ವಿರುದ್ಧ, ಯಾವುದೇ ಒಂದು ಬಡವರಿಗೆ ಅನ್ಯಾಯ ಆಗಲಿ, ಯಾವುದೇ ಒಂದು ವಿಚಾರವಾಗಿ ವಿದ್ಯಾಭ್ಯಾಸಕ್ಕೆ, ನಾಗರಿಕವಾಗಿ ಕಾರ್ಯಕ್ರಮ ಏನು ಕಾರ್ಮಿಕರ ವಿಚಾರದಲ್ಲಾಗ್ಬೋದು, ಇನ್ನಿತರ ಎಲ್ಲ ಕಡುಬಡವರಿಗೆ ನ್ಯಾಯ ಕೊಡಿಸೋದಾಗ್ಬೋದು, ಮೂಲಭೂತ ಸೌಕರ್ಯಗಳಾಗ್ಬೋದು, ಎಲ್ಲ ರೀತಿಯ ಹೋರಾಟಗಳ ಮುಖಾಂತರ ಅವರಿಗೆ ತಲುಪಿಸುವಂಥ ಕೆಲಸ ಭಾರತೀಯರ ಸೇವಾ ಸಮಿತಿ ಇನ್ನು ಮುಂದೆ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮಾಡ್ತೀವಿ, ಸೇವೆಗಳು ಮಾಡ್ತೀವಿ. ಜೊತೆಗೆ ನಾವೆಲ್ಲರೂ ಇರ್ತೀವಿ. ಈ ಒಂದು ಸಂಘಟನೆಯನ್ನು ರಾಜ್ಯ ಮಟ್ಟದಲ್ಲಿ ನಮ್ಮ ಸಹೋದರರಿಗೆ ಇದು ಮಾಡಿದ್ದೀವಿ. ನಾವೆಲ್ಲರೂ ಅವರಿಗೆ ನಾವು ಹೆಸರಿಗೆ ಅಷ್ಟೇ ನಾವು ಅಧ್ಯಕ್ಷರು ಅಂದರೆ ನಾವು ಕುಟುಂಬದಲ್ಲಿ ಅಣ್ಣ ತಮ್ಮಂದ್ರಿಗಿಂತ ಹೆಚ್ಚು ಅದನ್ನು ನಾವು ಶಾಶ್ವತವಾಗಿ ಉಳಿಸ್ಕೊಳ್ತೀವಿ ಅಂತೇಳಿ. ಜೊತೆಗೆ ಇವತ್ತು ಏನು ಸಮಸ್ತ ನಾಡಿನ ಜನತೆಗೆ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ಪರಿನಿರ್ವಾಣ ದಿನಾಚರಣೆ ಅಂಗವಾಗಿ ಎಲ್ಲರೂ ಅವರ ಮನೆಯಲ್ಲಿ ಪ್ರತಿಯೊಬ್ಬರು ಫೋಟೋ ಇಟ್ಟು ಅವ್ರನ್ನ ನೆನೆಸುವಂಥ ಕೆಲಸ ಆಗಬೇಕು, ಪೂಜೆ ಮಾಡಬೇಕು ಅಂತೇಳಿ ಪ್ರತಿಯೊಬ್ಬ ನಾಗರಿಕರಲ್ಲೂ ನಾನು ವಿನಂತಿಸ್ಕೊಳ್ತೀನಿ. ಇಂತಿ ತಮ್ಮ.
ಬಳಿಕ ಭಾರತೀಯರ ಸೇವಾ ಸಮಿತಿ ರಾಜ್ಯಾಧ್ಯಕ್ಷರಾದ ಚಿಂತಾಮಣಿ ಡಾಕ್ಟರ್ ವಿ ಅಮರ್ನಾಥ್ ಅವರು ಮಾತನಾಡಿ, ಇವತ್ತಿನ ದಿನ ಬಹಳ ದುಃಖದಲ್ಲಿ ಆಚರಣೆ ಮಾಡುತ್ತಿದ್ದೇವೆ. ಏಕೆಂದರೆ ಅಂಬೇಡ್ಕರ್ ಅವರು ತಮ್ಮ ಜೀವನವನ್ನೇ ದಲಿತ ಸಮುದಾಯಗಳ ಉದ್ಧಾರಕ್ಕಾಗಿ ಮೀಸಲಿಟ್ಟು ತಮ್ಮ ಪ್ರಾಣವನ್ನ ಕಳೆದುಕೊಂಡಿದ್ದಾರೆ. ಆದರೆ ದಲಿತ ಸಮುದಾಯಗಳು ಅಂಬೇಡ್ಕರ್ ಅವರನ್ನ ಸ್ಮರಣೆ ಮಾಡುವುದೇ ಕಡಿಮೆಯಾಗಿದೆ. ಆದ್ದರಿಂದ ಪ್ರತಿಯೊಬ್ಬರು ಅಂಬೇಡ್ಕರ್ ಅವರ ಫೋಟೋ ಮನೆಯಲ್ಲಿ ಇಟ್ಟು ಪ್ರತಿದಿನ ಪೂಜೆ ಮಾಡಬೇಕು ಎಂದರು.
ನಮಸ್ಕಾರ, ನನ್ನ ಹೆಸರು ಡಾಕ್ಟರ್ ವಿ ಅಮರ್ನಾಥ್ ಅಂತೇಳಿ, ಭಾರತೀಯರ ಸೇವಾ ಸಮಿತಿ ರಾಜ್ಯಾಧ್ಯಕ್ಷರು. ಇವತ್ತು ಇಡೀ ಪ್ರಪಂಚದಲ್ಲಿ ವಿಶ್ವಜ್ಞಾನಿ, ಇಡೀ ವಿಶ್ವದಲ್ಲೇ ಶ್ರೇಷ್ಠ ಸಂವಿಧಾನವನ್ನು ರಚನೆ ಮಾಡಿಕೊಟ್ಟಿರ್ತಕ್ಕಂಥ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಪರಿನಿರ್ವಾಣ ದಿನಾಚರಣೆಯನ್ನು ಇವತ್ತು ಭಾಳ ದುಃಖದಿಂದ ಎಲ್ಲರೂ ಆಚರಣೆಯನ್ನು ಮಾಡ್ತಾ ಇದ್ದೇವೆ. ಕಾರಣ ಇಷ್ಟೇ, ಯಾವ ತಳಮಟ್ಟದಲ್ಲಿರ್ತಕ್ಕಂಥ ಜನರ ಬದುಕಿಗಾಗಿ ತಮ್ಮ ಜೀವನವನ್ನು ಮುಡಿಪಾಗಿಟ್ಟು ಅನೇಕ ಹೋರಾಟಗಳನ್ನು ಮಾಡಿ ಇವತ್ತು ಕಾನೂನಾತ್ಮಕವಾಗಿ ಸಂವಿಧಾನದಲ್ಲಿ ವಿಶೇಷವಾಗಿ ದಲಿತ ಹಿಂದುಳಿದ ಅಲ್ಪಸಂಖ್ಯಾತರಿಗೆ ವಿಶೇಷವಾದಂಥ ಒಂದು ಸ್ಥಾನಮಾನವನ್ನು ಕಲ್ಪಿಸಿಕೊಟ್ಟು ಈ ಸಮಾಜದ ಮುಖ್ಯವಾಹಿನಿಗೆ ಬರಬೇಕು ಬಹುಜನರೆಲ್ಲರೂ ಅಂತೇಳಿ ಇವತ್ತು ಒಂದು ಅವರ ಜೀವನವನ್ನು ಮುಡಿಪಾಗಿಟ್ಟಂಥ ಒಬ್ಬ ಮಹಾನ್ ಚೇತನ ಇವತ್ತು ನಮ್ಮನ್ನು ಅಗಲಿದಂಥ ದಿನ ಇವತ್ತು. ಆ ದಿನದ ಒಂದು ಅಂಗವಾಗಿ ಇವತ್ತು ನಾವು ಅವ್ರನ್ನ ಭಕ್ತಿಪೂರ್ವಕವಾಗಿ ಅವ್ರಿಗೆ ಹೂಮಾಲೆಯನ್ನು ಸಮರ್ಪಣೆ ಮಾಡಿ, ಮತ್ತು ಇವತ್ತೇನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನು ನಾವು ಮೈಗೂಡಿಸ್ಕೊಂಡಾಗ ಮಾತ್ರ ಅವರಿಗೆ ನಿಜವಾದಂಥ ಒಂದು ಅರ್ಥಪೂರ್ಣವಾದಂಥ ಒಂದು ಶ್ರದ್ಧಾಂಜಲಿ ಸಲ್ಲಿಸಲಿಕ್ಕೆ ಆಗುತ್ತೆ ಅಂತೇಳಿ ಇವತ್ತು ನನ್ನ ಭಾವನೆ. ಇವತ್ತು ಭಾಳಷ್ಟು ಸಂಘಟನೆಗಳು ಇವತ್ತು ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಇವತ್ತು ಶೋಷಿತರ ಪರವಾಗಿ ಅನೇಕ ಹೋರಾಟಗಳನ್ನು ಮಾಡ್ತಾ ಇದೆ. ಆದರೆ ಒಂದು ವಿಚಾರವನ್ನು ಹೇಳಲಿಕ್ಕೆ ಬಯಸ್ತೇನೆ, ಎಲ್ಲ ಸಂಘಟನೆಗಳು ಒಂದು ವೇದಿಕೆಗೆ ಬರಬೇಕು. ಯಾವುದೇ ಒಂದು ಸಮಸ್ಯೆ ಅಂದಾಗ ಪಕ್ಷಗಳನ್ನು ನೋಡಬಾರ್ದು, ಆ ಸಮಸ್ಯೆಯನ್ನು ನೋಡಿಕೊಂಡು ಎಲ್ಲ ಸಂಘಟನೆಗಳು ಒಂದು ವೇದಿಕೆಯಲ್ಲಿ ಬಂದು ಹೋರಾಟ ಮಾಡಿದಾಗ ನಮ್ಮನ್ನು ಆಳ್ತಾ ಇರ್ತಕ್ಕಂಥ ಸರ್ಕಾರಗಳಿಗೆ ಬಿಸಿ ಮುಟ್ಟುತ್ತೆ. ಬಾಬಾ ಸಾಹೇಬರ ಕನಸು ಸಹ ಅದೇ ಆಗಿತ್ತು. ಏನು ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರು, ಏನು ಬಹುಜನರೇನಿದ್ದಾರೆ, ಶೇಕಡ ಎಂಬತ್ತೈದು ಪರ್ಸೆಂಟ್ ಇರ್ತಕ್ಕಂಥ ಬಹುಜನರು ಈ ದೇಶವನ್ನು ಆಳಬೇಕು, ನಾನು ಅದನ್ನು ನೋಡಬೇಕು ಅನ್ನೋ ಒಂದು ಮಹದಾಸೆ ಇತ್ತು. ಆದರೆ ಅವರ ಆಸೆ ನೆರವೇರಲೇ ಇಲ್ಲ. ಭಾರತ ದೇಶದಲ್ಲಿ, ಉತ್ತರ ಪ್ರದೇಶದಲ್ಲಿ ಆ ಬಹುಜನರು ಆ ಒಂದು ರಾಜ್ಯದಲ್ಲಿ ಮಾತ್ರ ಆಳ್ವಿಕೆಯನ್ನು ಮಾಡಿದ್ರು. ಆದರೆ ಇಡೀ ಭಾರತ ದೇಶದಲ್ಲಿ ಬಹುಜನರೆಲ್ಲರೂ, ದಲಿತರಾಗಿರ್ಬೋದು, ಹಿಂದುಳಿದವರಾಗಿರ್ಬೋದು, ಅಲ್ಪಸಂಖ್ಯಾತರು, ಇವರೆಲ್ಲ ಒಟ್ಟಾಗಿ ಈ ದೇಶವನ್ನು ಆಳಬೇಕು ಅನ್ನೋ ಒಂದು ಕನಸಿತ್ತು. ಆ ಕನಸು ಇದುವರೆಗೂ ಈಡೇರಲಿಲ್ಲ ಅನ್ನೋ ಒಂದು ನೋವು ನಮ್ಮಲ್ಲಿ ಸಹ ಕಾಡ್ತಾ ಇದೆ. ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವ್ರು ಏನು ತೀರ್ಕೊಳ್ಳುವಂಥ ದಿನಗಳ ಮುಂಚೆ ಅವ್ರು ಹೇಳ್ತಾ ಇದ್ರು, ನಾನು ಇಷ್ಟೆಲ್ಲ ನನ್ನ ಬಾಲ್ಯದಿಂದ ಸಹ ಭಾಳಷ್ಟು ನಾನು ಕಷ್ಟಗಳನ್ನು ಪಟ್ಟು ನಾನು ನನ್ನ ಜೀವನವನ್ನೇ ಮುಡುಪಾಗಿಟ್ಟು ಈ ಶೋಷಿತ ಜನರಿಗೋಸ್ಕರ ನಾನು ಹೋರಾಟ ಮಾಡ್ಕೊಂಬಂದಿದ್ದೀನಿ. ರಥವನ್ನು ನಾನು ಇಲ್ಲಿ ತನಕ ನಾನು ಎಳ್ಕೊಂಬಂದಿದ್ದೀನಿ. ಈ ರಥವನ್ನು ಮುಂದೆ ಎಳ್ಕೊಂಡು ಹೋಗಿಲ್ಲ ಅಂದರೂ ಪರವಾಗಿಲ್ಲ, ಹಿಂದೆ ಅಂತ ಹಿಂದೆ ತಳ್ಳುವಂಥ ಕೆಲಸ ಮಾತ್ರ ದಯವಿಟ್ಟು ಯಾರೂ ಮಾಡಬೇಡಿ ಅನ್ನೋ ಒಂದು ಕಿವಿ ಮಾತನ್ನು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದರು. ಆ ನಿಟ್ಟಿನಲ್ಲಿ ಇವತ್ತು ಸಂಘಟನೆಗಳು ಇವತ್ತು ಏನು ಯೋಚನೆ ಮಾಡಬೇಕಾಗಿದೆ, ನಾವು ರಥವನ್ನು ಎಳೆಯೋಕ್ಕೆ ಸಾಧ್ಯ ಆಗಿಲ್ಲ ಅಂತಂದ್ರೂ ಪರವಾಗಿಲ್ಲ, ನಾವು ಇಲ್ಲೇ ಬಿಡೋಣ, ಆದರೆ ಹಿಂದೆ ಎಳೆಯುವಂಥ ಕಾಲೆಳೆಯುವಂಥ ಪ್ರವೃತ್ತಿಯನ್ನು ಮಾತ್ರ ನಾವು ಮೈಗೂಡಿಸ್ಕೋಬಾರ್ದು ಅಂತೇಳಿ ಈ ಮೂಲಕ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭೀಮ್.